ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತೊಂದು ನಾನು ವೆಜಿಟೇಬಲ್ ಹಾಕಿ ದಲಿಯಾ ಕಿಚಡಿ ಮಾಡೋದು ತೋರಿಸ್ತೇನೆ ರೀ. ಒಂದು ಗ್ಲಾಸ ದಲಿಯಾ ಐತ್ರಿ ಅದು. ದಲಿಯಾ ಅಂದ್ರೆ ದಪ್ಪ ರವಾ ರೀ, ಕೇಸರಿ ರವಾ ಟೈಪ್ ಇರ್ತೈತಿ, ದಪ್ಪ ಇರ್ತೈತಿ ಅದು. ಅದನ್ನು ಹೆಸರು ಬೇಳೆ ಹಾಕಿ ತೊಳೆದ ಸೈಡಿಗೆ ಇಟ್ಟೇನಿ. ಒಂದು ಪಾತ್ರೆ ಇಡಬೇಕು, ಅಲ್ಲ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೇನಿ. ಒಂದು ಕುಕ್ಕರ್ ಇಟ್ಟು ಅದ್ರಾಗ 1-2 ಸ್ಪೂನ್ ಎಣ್ಣೆ, 1-2 ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ಮೆಣಸು, ಜೀರಿಗೆ, ಸಾಸ್ವೆ, ಕರಿಬೇವು, ಅಲ್ಲ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದು ಹಾಕ್ಬೇಕು ರೀ. ಒಂದು ಉಳ್ಳಾಗಡ್ಡಿ ಮತ್ತು ಒಂದು ಬಟಾಟೆ, ಒಂದು ಗಜ್ರಿ ಹಾಕೀನಿ, ಸ್ವಲ್ಪ ಬೀನ್ಸ್ ಹಾಕೀನಿ ರೀ. ಮತ್ತು ಬೇರೆ ಏನಾದರೂ ನಿಮ್ಗೆ ವೆಜಿಟೇಬಲ್ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ನಾ ಎಷ್ಟ ಮೂರು ಹಾಕೀನಿ, ಭಾಳ ಚಲೋ ಆಗ್ತೈತೆ ರೀ ದಲಿಯಾ. ಸ್ವಲ್ಪ ಒಂದು ಚಿಟಿಕೆ ಅರ್ಶಿನ ಪುಡಿ ಮತ್ತು ಸ್ವಲ್ಪ ಸ್ವೀಟ್ ಕಾರ್ನ್ ಹಾಕೀನಿ ರೀ. ಮತ್ತು ಒಂದು ಸ್ಪೂನ ಹಸಿ ಖಾರ ಹಾಕೀನಿ ರೀ. ಹಸಿ ಖಾರ ಕುಟ್ಟಿಟ್ಕೊಂಡಿದ್ದ ಹಸಿ ಖಾರ, ಒಂದು ಟೊಮೆಟೊ ಎಲ್ಲ ಹಾಕಿ ಸ್ವಲ್ಪ ಅಚ್ಚ ಖಾರದ ಪುಡಿ ಒಂದು ಚಮಚೆ, ಹಸಿ ಮೆಣ್ಸಿನ್ಕಾಯಿ ಬೇರೆ ಹಾಕಿ ಅದೆಲ್ಲ ನೋಡ್ಕೊಂಡು ಖಾರ ಹಾಕ್ಬೇಕು ರೀ. ನೀವು ಯಾವ ಥರ ತಿಂತಿರ್ಲಿ ಖಾರ ಅಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದು ತೊಳೆದಿಟ್ಟಂಥ ದಲಿಯಾ ಹೆಸರು ಬೇಳೆ ಇದ್ರಾಗ ಹಾಕಿ ಚಲೋ ತಂಗೆಲ್ಲ ಮಿಕ್ಸ್ ಆಗ್ಬೇಕು ರೀ. ಮಿಕ್ಸ್ ಆದಮೇಲೆ ಒಂದಕ್ಕೆ ಎರಡು ನೀರು ಹಾಕ್ಬೇಕು ರೀ. ಒಂದು ಗ್ಲಾಸ್ ದಲಿಯಾ ತೊಗೊಂಡೇವು ನಾವು, 2 ಗ್ಲಾಸ್ ನೀರು ಹಾಕಿ ಇದನ್ನು ಚಲೋ ತಂಗೆ ಕೈ ಆಡಿಸಿ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸಿ 3 ಸೀಟಿ ಮಾಡಿ ತಕ್ಕೋಬೇಕು ರೀ. ಇದನ್ನು ಭಾಳ ಟೇಸ್ಟ್ ಆಗ್ತೈತೆ ರೀ ದಲಿಯಾ. ಇದು ಸಣ್ಣ ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ಲರಿಗೆ ಹೆಲ್ತಿಗೆ ಭಾಳ ಚಲೋ ರೀ ಇದು. ವಾರದಾಗ ಒಮ್ಮೆ ಅಥವಾ 2 ಸಲ ಮಾಡಿ ತಿನ್ಬೇಕು ರೀ. ನೋಡಿರಿ ಎಷ್ಟು ಚಂದ ಆಗೈತಿ. ಒಂದು ಸರ್ವಿಂಗ್ ಬೌಲಿಗೆ ಹಾಕಿ ತೋರಿಸ್ತಾನು ಎಷ್ಟು ಚಂದ ಕುದ್ದೈತಿ. ಸ್ವಲ್ಪ ಕೊತ್ತಂಬರಿ ಉದುರಿಸಿ ಒಂದು ಸರ್ವಿಂಗ್ ಬೌಲಿಗೆ ಹಾಕಿ ತುಪ್ಪ ಹಾಕಿ ಕೊಡ್ಬೇಕು ರೀ ಸಣ್ಣ ಮಕ್ಕಳಿಗೆ, ದೊಡ್ಡವರಿಗೆ ಭಾಳ ಚಲೋ ಆಗ್ತೈತಿ. Thank you for watching. ಧನ್ಯವಾದಗಳು.